Amma Agro Agencies, ರೈತರ ನಿರಂತರ ಸೇವೆಯಲ್ಲಿ.
ಪ್ರಿಯ ರೈತ ಬಾಂಧವರೇ ನಮಸ್ಕಾರ. ನಾನು ನಿಮ್ಮ ಹೇಮರೆಡ್ಡಿ, Amma Agro Agency Shankarabanda. ಈ ದಿನ ನಾನು ಒಂದು ಗೊಬ್ಬರದ ಬಗ್ಗೆ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಗ್ಗೆ ಮಾತಾಡಲಿಕ್ಕಾಗಿ ಬಂದಿದ್ದೀನಿ. ಗೊಬ್ಬರ ಯಾವ ಟೈಮ್ನಲ್ಲಿ ಹೆಂಗೆ ಕೊಟ್ಟರೆ ಚೆನ್ನಾಗಿರ್ತದೆ ಅನ್ನೋದು ಮಾತಾಡೋಕ್ಕಾಗಿ ಈ ದಿನ ನಿಮ್ಮ ಮುಂದೆ ಬಂದಿದ್ದೀನಿ. ಒಂದು ಹೇಳ್ತಾ ಇದ್ದೀನಿ, ಎಲ್ಲ ರೈತರಿಗೆ ಒಂದು ವಿಷಯ ಹೇಳ್ತಾ ಇದ್ದೀನಿ. ಈಗ ಎಲ್ಲ ನಮ್ಮ ಬಳ್ಳಾರಿ ಸುತ್ತಮುತ್ತ ಇರೋ ಎಲ್ಲ ರೈತರ ಮಿರ್ಚಿ ಹೊಲಗಳು ಬಂದು 120 ದಿನ ಮೇಲೆ ಇದ್ದಾವೆ, 140 150 ದಿನ ಇದೆ. ಕೆಲವು ಜನ ಏನು ಮಾಡ್ತಾ ಇದ್ದಾರೆ, ಈಗ ಕೂಡ NPK ಕೊಡ್ತಾ ಇದ್ದಾರೆ. NPK ಕೊಡೋದ್ರಿಂದ ಈಗ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್ ಈಗ ಬಂದು ಸೆಕೆಂಡ್ರಿ ನ್ಯೂಟ್ರೆಂಟ್ ಬೇಕಾಗುತ್ತೆ. ಸೆಕೆಂಡ್ರಿ ನ್ಯೂಟ್ರೆಂಟ್ ಅಂದರೆ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಬೋರಾನು ಈಗ ಕೊಡಬೇಕು. ಆದಮೇಲೆ ನೈಟ್ರೋಜನ್ ಕೂಡ ಕೊಡ್ಬೋದು, ಯೂರಿಯಾ ಕೊಡ್ಬೋದು, ಈಗ ಪೊಟ್ಯಾಶ್ ಕೊಡ್ಬೋದು. ಏನು ಫಾಸ್ಫರಸ್ ಅವಶ್ಯಕತೆ ಇಲ್ಲ. ಒಂದು ಮೇಜರಾಗಿ ಕ್ಯಾಲ್ಶಿಯಂ ಕೊಡ್ರಿ ರೈತರಿಗೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಟೈಮ್ನಲ್ಲಿ ಕ್ಯಾಲ್ಶಿಯಂ ಕೊಟ್ರಿಗಿನ ಕಾಯಿ ಸೈಜು ಚೆನ್ನಾಗಿ ಬರ್ತತೆ, ಕಾಯಿ ಕಾಪು ಸೆಟ್ ಆಗುತ್ತೆ, ಕಾಪು ಉದುರಲ್ಲ. ಇನ್ನೊಂದು ಒಳ್ಳೆ ಇಳುವರಿ ಬರ್ತದೆ, ಕಾಯಿ ಶೈನಿಂಗ್ನು ಬರ್ತದೆ. ಈಗ ಈ ನಮ್ಮದೇ ನಮ್ಮ ಚಿಕ್ಕಪ್ಪಂದೇ ಹೊಲ ಇದು. ಇದರಲ್ಲಿ ನಾನು ಎಕರೆಗೆ 25 ಚೀಲ, 25 KG calcium nitrate ಕೊಡಿಸಿದ್ದೀನಿ ನಾನು ಇವ್ರಿಗೆ. ಇದು 3 ಎಕರೆ ಇದೆ. 3 ಎಕರೆ ಇದ್ದರೆ ಇದು ಒಂದು ಸಾರಿ ನೋಡ್ಬೋದು ನೀವು, ಇದ್ರ ಕಾಯಿನ ನೀವು ಒಂದು ಸಾರಿ ನೋಡ್ಬೋದು. ಇದು ಸೀಡ್ ವೆರೈಟಿ ಬಗ್ಗೆ ಹೇಳಲ್ಲ ನಾನು, ಸೀಡ್ ವೆರೈಟಿ ಬಗ್ಗೆ ಆದಮೇಲೆ ಹೇಳ್ತೀನಿ. ಕ್ಯಾಲ್ಶಿಯಂ ಹೆಂಗಿರ್ತದೆ ಅನ್ನೋದು ಇದು ನೋಡ್ರಿ. ಇದು ಆದಮೇಲೆ ಪ್ರತಿ ಕೊಂಬೆನೂ ನೋಡ್ರಿ, ಒಂದು ಎರಡಲ್ಲ, ಇಲ್ಲಿ ನೋಡ್ರಿ ಪ್ರತಿ ಕೊಂಬೆನೂ. ಆದಮೇಲೆ ಈ ನಮ್ಮ ಬಳ್ಳಾರಿ ಭಾಗದಲ್ಲಿ ಫ್ರೂಟ್ ರಾಟ್ ಅಂದರೆ ಕಾಯಿ ಮಚ್ಚೆ ಜಾಸ್ತಿ ಇದೆ. ಆ ಕಾಯಿ ಮಚ್ಚೆಗೇನು ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಒಂದು ಕಾರಣ ಹೇಳ್ತೀನಿ. ಇದಕ್ಕೆ ನೋಡ್ರಿ, ಫ್ರೂಟ್ ರಾಟ್ ನೋಡ್ರಿ, ನೋಡ್ರಿ ಎಲ್ಲಾದರೂ ಒಂದು ಮಚ್ಚೆ ಕಾಣಿಸ್ತದ ನೋಡ್ರಿ, ಕೆಳಗಿರೋ ತೋರಿಸ್ತೀನಿ ನೋಡ್ರಿ. ಹಂಗಾಗಿ ನಾನು ಹೇಳೋದು ಏನಂದ್ರೆ ಈಗಿನ ಕ್ಯಾಲ್ಶಿಯಂ ವೆರಿ ಇಂಪಾರ್ಟೆಂಟು. ಈಗ ಯಾರಾದರೂ ನೀರು ಹಾಯಿಸಿದ ಮೇಲೆ ನೀವೇನು ಮಾಡ್ಬೇಕಂದ್ರೆ, ಈಗ ಎಲ್ಲರೂ ಏನಂತಾರೆ, ಅಕ್ಕಡ ಕೋಳಿಲಿ ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಏನಂತ ಹೇಳ್ತಾ ಇದ್ದೀನಿ ಅಂದರೆ, 25 kg ಬ್ಯಾಗ್ನ ಗದ್ದೆಗೆ ಉಗ್ಗಿದಂಗೆ ಈ ಕಡೆ 3 ಸಾಲು, ಈ ಕಡೆ 3 ಸಾಲು ಉಗ್ರಿ. ಅವಾಗ ಯಾವುದೇ ಕೊಂಬೆ ಮುರಿಲಿದ್ದಂಗೆ ಗೊಬ್ಬರ ಹಾಕೋ ಕೆಲಸನ ಆಗ್ತದೆ. ಎಕರೆಗೆ 25 kg calcium ಕೊಡ್ರಿ. ಅದ್ರ ಕತೆ ಹೆಂಗೆ ಕ್ಯಾಲ್ಶಿಯಂ ನೈಟ್ರೇಟ್. ಈ ವರ್ಷ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಬೆಲೆನೂ ಕಡಿಮೆ ಆಗಿದೆ. ಲಾಸ್ಟ್ ಇಯರ್ 1800, 1950, 2000ದವರೆಗೆ ಇತ್ತು ಕೆಲವು ಕಂಪ್ನಿದು. ಈ ವರ್ಷ ಎಲ್ಲ 1500 ಒಳಗೆ ಇದೆ ಕ್ಯಾಲ್ಶಿಯಂ ನೈಟ್ರೇಟು. ಹಂಗಾಗಿ ಕ್ಯಾಲ್ಶಿಯಂ ಕೊಟ್ಟು ಅದ್ರ ಉಪಯುಕ್ತ ಪಡ್ಕೊಳ್ರಿ ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಇನ್ನೊಂದು, ಒಂದು ಸಾರಿ ಕ್ಯಾಲ್ಶಿಯಂ ಕೊಟ್ಟಿರ್ತೀರ, ಇನ್ನೊಂದು ಸಾರಿ ಕೂಡ ಕ್ಯಾಲ್ಶಿಯಂ ಸ್ಪ್ರೇ ಮಾಡಿರಿ.
ಎಕರೆಗೆ 1 kg calcium spray ಮಾಡಿರಿ. ಎಕ್ಸಾಂಪಲು ಒಂದು ಏರಿಸ್ ಕಂಪ್ನಿ ಕಾಂಬಿಕಲ್ ಆಗ್ಬೋದು, ಇಲ್ಲ ಡೈರೆಕ್ಟ್ ಕ್ಯಾಲ್ಸಿಯಂ ನಾವು 25 kg bag ತಂದಿರ್ತೀರಲ್ಲ, ಅದರಲ್ಲಿ 2 kg ಉಳಿಸ್ಕರಿ, ಎಕರೆಗೆ 1 kg ಉಳಿಸ್ಕೊಂಡು ಅದನ್ನೇ ಸ್ಪ್ರೇ ಮಾಡಿರಿ. ಇನ್ನೊಂದು magnesium very important. Calcium magnesium ಡೆಫಿಷಿಯನ್ಸಿಯಿಂದನೇ ಜಾಸ್ತಿ ಈ ತೊಂದರೆಗಳೆಲ್ಲ ಆಗ್ತಾಯಿದ್ದಾವೆ. ಈ ಹಳದಿ ಬಣ್ಣ ಎಲೆ ಆಗ್ತದೆ ನೋಡ್ರಿ, ಆ ಹಳದಿ ಬಣ್ಣ ಎಲೆ ಬಂದು ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದನೇ ಜಾಸ್ತಿ ಆಗೋದು. ಹಳದಿ ಬಣ್ಣ ಅಂದರೆ ನಾನು ಇಲ್ಲೆಲ್ಲಾದ್ರೂ ಟ್ರೈ ಮಾಡ್ತೀನಿ, ಈ ಹೊಲದಲ್ಲಿಲ್ಲ, ಯಾಕಂದ್ರೆ ಈಗ ಇದು ಚೆನ್ನಾಗಿದೆ, ಹಂಗಾಗಿ ಇದರೆಲ್ಲ ಅಂಥದ್ದು ಬಂದಿಲ್ಲ, ತೋರ್ಸೋಕ್ಕೂ ಕಡಿಮೆ ಇದೆ ನೋಡ್ರಿ. ಕ್ಯಾಲ್ಸಿಯಂ ಇದೆ ನೋಡ್ರಿ, ಈ ಕಲರ್ ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದನೇ ಬರೋದು. ಈ ಹಳದಿ ಕಲರ್ ಐತಲ್ಲ, ಹಳದಿ ಕಲರು ಇದು ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ಗೊತ್ತಿಲ್ಲ, ಇದು ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ ಬರ್ತದೆ. ಹಂಗಾಗಿ ಕ್ಯಾಲ್ಸಿಯಮ್ದು ಕಂಪಲ್ಸರಿ ಕೊಡ್ರಿ, ಪ್ರತಿ ಎಕರೆಗೆ 25 kg ಕೊಡ್ರಿ, ಅದ್ರದ್ದು ರಿಸಲ್ಟ್ ನೋಡ್ರಿ. ಆದ್ಮೇಲೆ ಕಾಯಿ ಜಲ್ದಿ ಬಲ್ತ್ಕಂತತೆ, ಕಾಯಿ ಸೈಜ್ ಚೆನ್ನಾಗಿ ಬರ್ತದೆ, shining colour very important, ಮಾರ್ಕೆಟಿಗೆ ಕಲರೂ ಅಷ್ಟೇ ಇಂಪಾರ್ಟೆಂಟು. ಹಂಗಾಗಿ ಕ್ಯಾಲ್ಸಿಯಮ್ನ ಕೊಡ್ರಿ, ಚೆನ್ನಾಗಿರ್ತತೆ. ಈ ಕ್ಯಾಲ್ಸಿಯಂ ಏನೈತೆ ಇಲ್ಲಿ ನೀವು ಕಾಯಿ ನೋಡ್ಬೋದು, ಇದು ತುದಿವರೆಗೂ ಹೆಂಗೆ ಕಾತಿದೆ ನೋಡ್ರಿ. ಇನ್ನು ಒಳ್ಳೆ ಮಾಹಿತಿಯಿಂದ, ಇನ್ನು ಒಳ್ಳೊಳ್ಳೆ ವಿಡಿಯೋಗಳಿಂದ ನನಗೆ ಬರೋಕ್ಕೆ ಆಸೆ ಇದೆ. ಯಾಕಂದರೆ ರೈತರಿಗೆ ತಿಳಿಸ್ಬೇಕೆಂಬ ಆಸೆ ಇದೆ. ಇಷ್ಟು ದಿನ ಅದು ನನ್ನ ಕೈಲಿ ಆಗಿದ್ದಿಲ್ಲ, ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಫಸ್ಟ್ ವಿಡಿಯೋ ನಮ್ಮದಿದು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಮುಂದೆ ಬೆಳೆಯೋಕ್ಕೆ ಅವಕಾಶ ಕೊಡ್ರಿ. ನಿಮ್ಗೆ ಒಳ್ಳೊಳ್ಳೆ ಮಾಹಿತಿ ತಿಳಿಸ್ತೀವಿ. ನಮ್ಮ Amma Agro Agency ಕಡೆಯಿಂದ ಎಷ್ಟು ಸೇವೆ ಮಾಡೋಕ್ಕಾದ್ರೂ ಅಷ್ಟು ಸೇವೆ ಮಾಡ್ತೀವಿ. ಧನ್ಯವಾದಗಳು ರೈತ ಬಾಂಧವರೇ.